ಈ chapter ಹೆಸರೇನು ಅಂದರೆ, ನೀವು ಎಲ್ಲಿದ್ದೀರಿ ಮತ್ತು ನೀವು ಎಲ್ಲಿರುತ್ತೀರಿ ಎಂಬುದರ ನಡುವಿನ ಅಂತರವೇ ಕನಸುಗಳು. ಇಲ್ಲಿ ಏನು ಹೇಳಕ್ಕೆ ಹೋಗ್ತಾ ಇದ್ದಾರೆ ಅಂದರೆ, ಇವತ್ತು ನಾನು ಯಾವ ಸಿಚುಯೇಷನಲ್ಲಿ ಇದ್ದೀನಿ, ಪ್ರೆಸೆಂಟ್ ನಾನು ಹೇಗಿದ್ದೀನಿ ಮತ್ತು ಭವಿಷ್ಯದಲ್ಲಿ ನಾನು ಹೇಗಿರ್ತೀನಿ, ಅದ್ರ ಮಧ್ಯದಲ್ಲಿರೋದೇ ಕನಸುಗಳು. ಅಂದರೆ ಆ ಕನಸುಗಳೇ ನಾನು ಎಲ್ಲಿರ್ತೀನಿ ಅಂತ ಅಂದ್ಕೊಂಡಿದ್ದೀನಿ ಅಲ್ಲ, ಅಲ್ಲಿಗೆ ಕರ್ಕೊಂಡು ಹೋಗೋದು ಯಾವುದು ಅಂದರೆ ಡ್ರೀಮ್ಸ್, ಕನಸುಗಳು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳನ್ನು ಅವ್ರು ಕೊಟ್ಟಿದ್ದಾರೆ, ಎಕ್ಸಾಂಪಲ್ಸ್ಗಳ ಮೂಲಕ ನಮ್ಗೆ ಅರ್ಥ ಮಾಡಿಸಿದ್ದಾರೆ. ನೋಡೋಣ. ಒಂದು ಐತಿಹಾಸಿಕ ಭಾಷಣವನ್ನು ನೀಡುತ್ತಾ ಮಾರ್ಟಿನ್ ಲೂಥರ್ ಕಿಂಗ್, ಸೊ ನಮಗೆಲ್ಲ ಗೊತ್ತಿದೆ ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ ಅವ್ರು ಏನು ಹೇಳಿದ್ರು ಅಂತ ಅಂದರೆ, ಈ ದೇಶ ಒಂದಿನ ಎಚ್ಚರಗೊಳ್ಳುತ್ತದೆ. ಅವ್ರು ಹೇಳಿದ್ರಂತೆ, ಈ ದೇಶ ಒಂದಿನ ಎಚ್ಚರಗೊಳ್ಳುತ್ತೆ, ಮುಂದೆ ಒಂದಿನ ಜನಾಂಗದ ನಿಜವಾದ ಅರ್ಥವನ್ನು ತಿಳ್ಕೊಂಡು ಎಲ್ಲರೂ ಕೂಡ ಜೀವಿಸೋ ಅಂಥ ಒಂದು ದಿನ ಬಂದೇ ಬರುತ್ತೆ. ಈ ಸತ್ಯ ನನ್ನ ಆತ್ಮಸಾಕ್ಷಿಯನ್ನು ಎತ್ತಿಡಿತಾ ಇದೆ, ನನ್ನ ಆತ್ಮಸಾಕ್ಷಿ ನನಗೆಲ್ಲೋ ಒಂದು ಕಡೆ ನನ್ನ ಒಳಗಡೆ ಅನ್ನಿಸ್ತಾ ಇದೆ, ಈ ಥರದ ಒಂದು ನಮ್ಮ ದೇಶ ಮುಂದೆ ಒಂದಿನ ಈ ಥರ ಆಗುತ್ತೆ, ವರ್ಣ ಭೇದಗಳು ಇವೆಲ್ಲ ಇರೋದಿಲ್ಲ, ಭೇದ ಭಾವ ಏನಿದೆ ಇವೆಲ್ಲ ಇಲ್ಲದೆ ನಮ್ಮ ದೇಶ ಜನಾಂಗದ ಅರ್ಥವನ್ನು ತಿಳ್ಕೊಂಡು ಮನುಷ್ಯತ್ವ ಅನ್ನೋ ಇದರಲ್ಲಿ ಮುಂದೆ ಒಂದಿನ ಈ ದೇಶ ಈ ಥರ ಆಗತ್ತೆ ಅನ್ನೋದನ್ನ ಅವರು ಕನ್ಸು ಕಂಡಿದ್ರಂತೆ. ಆ ಕನಸನ್ನ ಒಂದು ಭಾಷಣದಲ್ಲಿ ಹೇಳಿದ್ರಂತೆ. ಮುಂದೆ ಒಂದಿನ ಅಣ್ಣ ತಮ್ಮಂದಿರ ಥರನೇ ಎಲ್ಲರೂ ಕೂಡ ಒಂದೇ ಒಂದು ಸ್ಕೂಲಲ್ಲಿ, ಒಂದೇ ಸ್ಕೂಲಲ್ಲಿ, ಒಂದೇ ಕ್ಲಾಸ್ ರೂಮಲ್ಲಿ, ಬೆಂಚಲ್ಲಿ ಪಕ್ಕ ಪಕ್ಕ ಕೂತ್ಕೊಂಡು ಕಲಿಯುವಂಥ ಒಂದು ಟೈಮ್ ಬರುತ್ತೆ, ಆ ಥರದ ಒಂದು ಕನಸು ನನಗಿದೆ ಅಂತ ಅವರು ಹಂಚ್ಕೊಂಡಿದ್ರಂತೆ. ಹಾಗೆ ಅವರು ಏನು ಹೇಳಿದ್ರು ಅಂದರೆ, ನನ್ನ 4 ಪುಟ್ಟ ಮಕ್ಕಳುಗಳು ಅವರು ಕೂಡ ಅವರ ಬಣ್ಣವನ್ನು ಕೂಡ ಪರಿಗಣಿಸದೆ, ಬೇರೆಯವರ ಬಣ್ಣ ಕೂಡ ಅವರು ನೋಡದೆ, ಚಾರಿತ್ರ್ಯದ ಸತ್ವವನ್ನು ಪರಿಗಣಿಸಿ ಈ ದೇಶದಲ್ಲಿ ಒಂದಿನ ಬದುಕ್ತಾರೆ ಅವರು, ಆ ಥರದ ಕನಸು ನನಗಿದೆ ಅಂತ ಅವರು ಶೇರ್ ಮಾಡ್ಕೊಂಡಿದ್ರಂತೆ. ಸೊ ಏನು ಈ ಕನಸು ಬಗ್ಗೆ ಅವರು ಹೇಳಿದ್ದಾರೆ, ಅವ್ರು ಏನೇನು ಹೇಳಿದ್ದಾರೆ ಅಂದರೆ, ಜನತೆಗಾಗಿ ದುಡಿಯಬಹುದು, ಮತ್ತು ನಾವು ನೆಕ್ಸ್ಟ್ ನಮ್ಮ ಸಮಾಜಕ್ಕೋಸ್ಕರ ದುಡಿಬೋದು, ಜೊತೆಯಾಗಿ ನಾವು ದುಡಿಬೋದು, ಜೊತೆಯಾಗಿ ನಾವು ಪ್ರೇಯರ್ ಮಾಡ್ಬೋದು, ಜೊತೆಯಾಗಿ ಹೋರಾಡ್ಬೋದು, ಜೊತೆಯಾಗಿ ಸೆರೆಮನೆಗೂ ಹೋಗ್ಬೋದು, ಜೊತೆಯಾಗಿ ಸ್ವಾತಂತ್ರ್ಯಕ್ಕಾಗಿ ಎದ್ದು ನಿಲ್ಬಹುದು. ಆ ಥರದ ಒಂದು ದಿನ ಬಂದೇ ಬರುತ್ತೆ, ನಾವೆಲ್ಲರೂ ಒಂದಾಗೋ ಅಂಥ ಒಂದು ದಿನ ಡೆಫಿನೆಟ್ಲಿ ಬರುತ್ತೆ ಅಂತ ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ ಹೇಳಿದ್ರಂತೆ. ಸೊ ಅದು ಹೇಗೆ ನಿಜ ಆಗಿದೆ ಅಂತ ಬಂದಾಗ, ಅಮೇರಿಕಾದ ಮಹಾದೇಶ, ಓಕೆ, ಆ ದೇಶದಲ್ಲಿ ಈ ಥರದ ಒಂದು ಬದಲಾವಣೆ ಬರುತ್ತೆ ಅಂತ ಅವರು ಕನ್ಸ್ ಕಂಡಿದ್ರು.
ಆ ಕನಸು ನಿಜ ಆಗಿದೆ. ಯಾವಾಗ? 4 ದಶಕಗಳ ಬಳಿಕ ಅಮೇರಿಕಾ ದೇಶಕ್ಕೆ ಬರಾಕ್ ಒಬಾಮಾ ಅವರು ದೇಶದ ಅಧ್ಯಕ್ಷರಾಗಿ ಚುನಾಯಿಸಿದ್ದು ನಮಗೊಂದು ಇತಿಹಾಸ ಆಗಿದೆ. ಕರೆಕ್ಟ್ ಅಲ್ವಾ? ಬರಾಕ್ ಒಬಾಮಾ ಅಂದರೆ ನಾವು ಏನು ಅಮೇರಿಕಾದಲ್ಲಿ ಇದ್ದಿದ್ದು ವರ್ಣಭೇದ, ಕಪ್ಪು ಬಿಳಿ ಇದೇನಿತ್ತು ಅದು ಹೋಗುತ್ತೆ ಅಂತ ಅವ್ರು ಹೇಳಿದ್ರು, ಜೊತೆಯಾಗಿ ದುಡಿತಾರೆ ಅಂತ ಹೇಳಿದ್ರು, ಭೇದ ಭಾವ ಇರಲ್ಲ ಅಂತ ಹೇಳಿದ್ರು. ಯಾವಾಗ? 4 ದಶಕಗಳ ಹಿಂದೆ ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ ಅವರು ಕಂಡಿದ್ದ ಕನಸು, ಅವ್ರು ಹೇಳಿದ್ದ ಭಾಷಣ ನನ್ಸಾಗಿದೆ. ಸೊ ಅದು ಅವರಿಗೆ ಏನು 4 ದಶಕ ಆದ್ಮೇಲೆ ಈ ಕನಸು ನನ್ಸಿಗೆ ಬಂದಿದೆ ಅಂತ. ಅದಕ್ಕೆ ಇಲ್ಲಿ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಈ ಕನಸನ್ನ ಕಂಡಿದ್ದು ಮಾರ್ಟಿನ್ ಲೂಥರ್ ಕಿಂಗು ಯಾವ ಟೈಮಲ್ಲಿ ಅಂತ ಅಂದರೆ, ಜಗಳಗಳು ಜಾಸ್ತಿ ಆಗ್ತಾ ಇರುವಂಥ ಟೈಮಲ್ಲಿ, ಯುದ್ಧಗಳು ಆಗ್ತಾ ಇರುವಂಥ ಟೈಮಲ್ಲಿ, ವರ್ಣಭೇದಗಳು ತೀರಾ ಒಂದು ಏನು ತುಂಬಾ ಕೆಟ್ಟದಾಗಿ, ತೀರಾ ಕೆಟ್ಟ ಸಮಯದಲ್ಲಿ ಮಾರ್ಟಿನ್ ಲೂಥರ್ ಕಿಂಗ್ ಈ ಕನಸನ್ನ ಕಂಡಿದ್ರಂತೆ. ಯಾಕೆ ಇದನ್ನ ಹೇಳ್ತಾ ಇದ್ದಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋದಾದ್ರೆ, ಇವತ್ತು ನಾವು ಒಂದು ಸಿಚುಯೇಷನಲ್ಲಿ ಇರ್ತೀವಿ, ಒಂದು ಕನಸು ನಮ್ಮ ಒಳಗಡೆ ಒಂದು ಸಿಚುಯೇಷನಲ್ಲಿ ಇರ್ತೀವಿ. ಪ್ರೆಸೆಂಟ್ ನಮ್ಮ ಪರಿಸ್ಥಿತಿ, ನಾವು ಸಾಲದಲ್ಲಿರ್ತೀವಿ, ಅವಮಾನಗಳಾಗ್ತಾ ಇರುತ್ತೆ, ನಮ್ಗೆ ಯಾರು ಸಪೋರ್ಟ್ ಮಾಡ್ತಾ ಇರಲ್ಲ, ನಮ್ಮನ್ನು ಡಿಸ್ಕರೇಜ್ ಮಾಡೋರು ತುಂಬ ಜನ ಇರ್ತಾರೆ, ನಮಗೆ ಮೋಸ ಮಾಡಿರೋರು ಇರ್ತಾರೆ. ಏನೋ ಒಂದು ಪ್ರೆಸೆಂಟ್ ನಾನು ಯಾವುದೋ ಒಂದು ಸಿಚುಯೇಷನಲ್ಲಿ ಇರ್ತೀನಿ. ಓಕೆ, ನಾನು ಈ ಸಿಚುಯೇಷನಲ್ಲಿ ಇದ್ದಾಗಲೂ ಕೂಡ ನಾನು ಮುಂದೆ ಏನಾಗ್ತೀನಿ ಅನ್ನೋ ಒಂದು ಕನಸು ನನಗಿರಬೇಕು. ಪ್ರೆಸೆಂಟ್ ಸಿಚುಯೇಷನಲ್ಲಿ ನಾನು ಕಷ್ಟದಲ್ಲಿದ್ದೀನಿ ಅಂತ ಹೇಳಿಬಿಟ್ಟು ಭವಿಷ್ಯನೂ ಹೀಗೆ ಇರುತ್ತೆ ಅಂತ ನಾನು ಕನಸನ್ನು ಕಾಣದೇ ಇರೋದಲ್ಲ. ಅದಕ್ಕೆ ಅವ್ರು ಈ ಎಕ್ಸಾಂಪಲ್ನ ಕೊಟ್ಟಿರೋದು. ಮಾರ್ಟಿನ್ ಲೂಥರ್ ಕಿಂಗ್ ಈ ಕನಸನ್ನ ಯಾವ ಟೈಮಲ್ಲಿ ಕಂಡ್ರು ಅಂದರೆ ಕಷ್ಟದ ಪರಿಸ್ಥಿತಿಯಲ್ಲಿ ಈ ಕನಸನ್ನ ಕಂಡಿರೋದು. ಹಾಗಿದ್ಮೇಲೆ ನಾವು ಕೂಡ ಕಷ್ಟದ ಪರಿಸ್ಥಿತಿಯಲ್ಲೂ ಕನಸನ್ನ ಕಾಣಬೇಕು ಅನ್ನೋದನ್ನ ಅರ್ಥ ಮಾಡಿಸ್ತಾ ಇದ್ದಾರೆ. ಹಾಗೆ ಅವ್ರು ಇನ್ನೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಧೀರುಭಾಯ್ ಅಂಬಾನಿ ಅವರು ಡಿಜಿಟಲ್ ಇಂಡಿಯಾದ ಕನಸನ್ನ ಕಂಡಿದ್ರಂತೆ. ಯಾವಾಗ ಕಂಡಿದ್ರು ಗೊತ್ತಾ? 1999ರಲ್ಲಿ ರಿಲಯನ್ಸ್ ಇಂಟೆಲಿಜೆನ್ಸ್ ಅನ್ನೋ ಒಂದು ಏನು ಕನಸನ್ನು ಕಂಡಿದ್ರಂತೆ. ನಾನು ಈ ಥರದ್ದು ಒಂದು ಮುಂದೆ ಒಂದಿನ ನಮ್ಮ ರಿಲಯನ್ಸ್ ಇದರಲ್ಲಿ ಈ ಥರ ಡಿಜಿಟಲ್ ಇಂಡಿಯಾ ಆಗುತ್ತೆ ಅಂತ ಹೇಳಿ ಅವರು ಬೀಜನ ಹಾಕಿದ್ರಂತೆ 1999ರಲ್ಲಿ, 1999ರಲ್ಲಿ ಈ ಒಂದು ಕನಸಿನ ಬೀಜನ ಅವ್ರು ಹಾಕಿದ್ರು. ಬಟ್ ಇವತ್ತು ಅದು ನನ್ಸಾಗಿದೆ, ಹೌದಲ್ವಾ? ಸುಮಾರು ವರ್ಷಗಳು ತಗೊಂಡಿರ್ಬೋದು, ಬಟ್ ಆಗಿದೆ. ಆದರೆ ಅಂಬಾನಿ ಅವರು, ಧೀರುಭಾಯ್ ಅಂಬಾನಿ ಅವರು ಈ ಕನಸನ್ನ ಕಂಡಾಗ ಡಿಜಿಟಲ್ ಅನ್ನೋ ಒಂದು ಕಾನ್ಸೆಪ್ಟೇ ಇರಲಿಲ್ವಂತೆ. ನಮಗೆ ಆನ್ಲೈನ್ ಆಗಿರ್ಬೋದು ಈ ಥರದ್ದೆಲ್ಲ ಪರಿಚಯನೇ ಇಲ್ಲದೆ ಇರುವಂಥ ಟೈಮಲ್ಲಿ ಅವರು ಕನಸನ್ನ ಕಂಡಿದ್ದಾರೆ. ಅಂದರೆ ಇಲ್ಲಿ ಏನು ಮತ್ತೆ ಇವ್ರು ಈ ಎಕ್ಸಾಂಪಲ್ ಹೇಳ್ತಿದ್ದಾರೆ ಅಂದರೆ, ನಾವು ಚೆನ್ನಾಗಿದ್ದಾಗ ಅಥವಾ ನಮ್ಗೇನಾದರೂ ಎಲ್ಲ ಸಿಗಬೇಕಾದ್ರೆ ಕನಸನ್ನ ಕಾಣೋದಲ್ಲ, ಏನು ಇಲ್ಲದೆ ಇರೋ ಟೈಮಲ್ಲೂ ಕೂಡ ನಾವು ಕನಸನ್ನ ಕಾಣ್ತಾ ಇರಬೇಕು. ಆ ಕನಸೇ ನಾವು ಎಲ್ಲಿಗೆ ಹೋಗಬೇಕು ಅನ್ನೋ ದಾರಿ ಕರ್ಕೊಂಡು ಹೋಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಸೋಕ್ಕೆ ಈ ಎಕ್ಸಾಂಪಲ್ನ ಕೊಟ್ಟಿದ್ದಾರೆ. ಹಾಗೆ ಇನ್ನೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಅದು ಯಾವುದು ಅಂದರೆ ರತನ್ ಟಾಟಾ 1 ಲಕ್ಷ ರೂಪಾಯಿ ಬೆಲೆ ಬಾಳೋ ಒಂದು ಕನಸಿನ ಕಾರನ್ನ ಅವರು ಒಂದು ಕನಸು ಕಂಡಿದ್ರಂತೆ, ಈ ಥರದ್ದು ಒಂದು ಕನಸು ಇದೆ ನನಗೆ, 1 ಲಕ್ಷಕ್ಕೆ ಒಂದು ಕಾರ್ನ ನಾನು ಬಿಡಬೇಕು ಅಂತ. ಆ ಕನಸು ನ್ಯಾನೋ ರೂಪದಲ್ಲಿ ಸಾಕಾರ ಆಗಿದ್ದು ನಾವು ನೋಡಿದ್ದೀವಿ ಅಂತ. ಅಂದರೆ 1 ಲಕ್ಷಕ್ಕೆ ಕಾರ್ ಅನ್ನೋದು ಅದನ್ನು ಇಮ್ಯಾಜಿನೇ ಮಾಡದೇ ಇರೋ ಟೈಮಲ್ಲಿ ರತನ್ ಟಾಟಾ ಆ ಕನಸನ್ನ ಕಂಡಿದ್ರು, ಅದು ನನ್ಸಾಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗೆ ಪ್ರತಿಯೊಂದನ್ನು ಇವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಏನು ಸ್ವಾತಂತ್ರ್ಯ ನಮ್ಮ ದೇಶದಲ್ಲಿ ಹೇಗೆ ಫುಲ್ಲು ಪರಕೀಯರಿಂದ ನಾವು ಒದ್ದಾಡೋ ಟೈಮಲ್ಲಿ, ಸ್ವಾತಂತ್ರ್ಯನೇ ಇಲ್ಲದೆ ಇರೋ ಟೈಮಲ್ಲಿ, ಬೇರೆಯವರು ನಮ್ಮನ್ನು ಆಳ್ತಾ ಇರುವಂಥ ಸಮಯದಲ್ಲಿ ಮಹಾತ್ಮ ಗಾಂಧಿ ಅವರು ಸ್ವಾತಂತ್ರ್ಯದ ಕನಸನ್ನು ಕಂಡ್ರಂತೆ. ಸ್ವಾತಂತ್ರ್ಯದ ಕನಸು ಎಲ್ಲ ಚೆನ್ನಾಗಿದ್ದಾಗಲ್ಲ ಮಹಾತ್ಮ ಗಾಂಧಿ ಅವರು ಕಂಡಿದ್ದು, ಏನು ಚೆನ್ನಾಗಿಲ್ಲದೆ ಇರೋ ಟೈಮಲ್ಲಿ ಸ್ವಾತಂತ್ರ್ಯದ ಕನಸನ್ನು ಕಂಡಿದ್ದು. ಓಕೆ, ಸೊ ಮತ್ತೆ ಈ ಎಕ್ಸಾಂಪಲಲ್ಲೂ ನಮ್ಗೆ ಅವ್ರು ಏನು ಅರ್ಥ ಮಾಡಿಸ್ತಿದ್ದಾರೆ ಅಂದರೆ, ನೀವು ಪ್ರೆಸೆಂಟ್ ಯಾವ ಸಿಚುಯೇಷನಲ್ಲಿ ಇದ್ದೀರಾ ಅನ್ನೋದು ಮ್ಯಾಟ್ರಲ್ಲ, ನೀವು ಎಲ್ಲಿಗೆ ಹೋಗಬೇಕು ಅಂತಿದ್ದೀರಾ ಅದಕ್ಕೆ ನೀವು ಕನಸನ್ನು ಯಾವುದೇ ಸಿಚುಯೇಷನಲ್ಲಿ ಇದ್ದರೂ ಕೂಡ ನಿಮ್ಮ ಕನಸನ್ನು ನೀವು ಬಿಟ್ಕೊಡ್ಬೇಡಿ, ಕನಸನ್ನು ಕಾಣಿ ಅನ್ನೋದನ್ನು ಅವ್ರು ಅರ್ಥ ಮಾಡಿಸ್ತಾ ಇದ್ದಾರೆ. ಹಾಗೇನೆ ಭಾರತದಲ್ಲಿ ಕ್ಷಿಪಣಿ ಮನುಷ್ಯ ಅಂತಾನೆ ಪ್ರಖ್ಯಾತ ಆಗಿರುವಂಥವ್ರು APJ Abdul Kalam ಅವರು. ಇವರು ಈ ಕನಸನ್ನ ಕಂಡಿದ್ದು ಯಾವಾಗ ಅಂದರೆ, ಭಾರತ 3000 ವರ್ಷಗಳ ಇತಿಹಾಸದಲ್ಲಿ 6000 ವರ್ಷಗಳನ್ನು ಬಿಟ್ಟು ಮಿಕ್ಕೆಲ್ಲ ಸಮಯ ಕೂಡ ಪರಕೀಯರ ಆಳ್ವಿಕೆಯಲ್ಲಿತ್ತು. ಅಂಥ ಸಮಯದಲ್ಲಿ ಏನು ಅಂತರಿಕ್ಷ ಅನ್ನೋ ಒಂದು ಕಾನ್ಸೆಪ್ಟು, ಚಂದ್ರನ ಮೇಲೂ ನಾವು ನಿಲ್ಬೋದು ಅನ್ನೋ ಒಂದು ಕಾನ್ಸೆಪ್ಟ್ನ ಕನಸು ಕಂಡಿದ್ರಂತೆ APJ Abdul Kalam. So ಅಂದರೆ ನಾವು ಟೆಕ್ನಿಕಲಿ ನಾವು ಬೆಳೆಯೋಕ್ಕಾಗೋದೇ ಇಲ್ಲ, ನಮ್ಮ ಹತ್ರ ಏನೂ ಆ ಥರದ್ದು ಸೋರ್ಸ್ ಇಲ್ಲ ಅನ್ನುವಂಥ ಸಮಯದಲ್ಲಿ APJ Abdul Kalam ಈ ಕನಸನ್ನು ಕಂಡಿದ್ರಂತೆ. ಇವತ್ತು ನಾವು ಆ ಕನಸು ನನ್ಸಾಗಿರೋದನ್ನು ನಾವು ನೋಡ್ತಾನೆ ಇದ್ದೀವಿ, ಕರೆಕ್ಟ್ ಅಲ್ವಾ? ಅಂದರೆ ಇವರೆಲ್ಲ ಕನಸು ಕಂಡಿರುವಂಥದ್ದು ಯಾವ ಸಮಯದಲ್ಲಿ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗಿದೆ. ಹಾಗೆ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಈ ಮಹಾನ್ ಕನಸುಗಾರೆಲ್ಲ ಕನಸು ಕಂಡಿದ್ದು ಯಾವಾಗ ಅಂದರೆ ಅನುಕೂಲಕರ ಸಮಯದಲ್ಲಿ ಅಲ್ಲ, ಅತ್ಯಂತ ಕಠಿಣ ಸಮಯದಲ್ಲಿ ಈ ಕನಸುಗಳನ್ನು ಕಂಡಿದ್ರು ಇವರೆಲ್ಲ. ಇದು ಬರೀ ಕನಸುಗಳಾಗಿರಲಿಲ್ಲ, ಕನಸಿನ ಮೇಲೆ ಶಕ್ತಿಯನ್ನ ಅವರು ಹೊಂದಿದ್ರು. ಆ ಕನಸು ಬರೀ ಬರೀ ಕನಸಾಗಿಟ್ಕೊಂಡಿರ್ಲಿಲ್ಲ, ಅದು ಒಂದು ಶಕ್ತಿಯನ್ನ ಏನು ತೋರಿಸೋ ಅಂಥದ್ದು, ಅರ್ಥ ಮಾಡಿಸೋ ಅಂಥ ಕನಸುಗಳನ್ನ ಇಟ್ಕೊಂಡಿದ್ರು. ಸಂಸ್ಥೆಗಳ ಬಗ್ಗೆ ಕನಸನ್ನ ಇಟ್ಟಿದ್ರು, ದೇಶದ ಬಗ್ಗೆ ಕನಸನ್ನ ಕಂಡಿದ್ರು, ಸಮಸ್ತ ಮಾನವ ಜನಾಂಗನೇ ಎದ್ದು ನಿಲ್ಲೋ ಅಂಥ ಕನಸುಗಳನ್ನ ಕಂಡಿದ್ರು ಇವರು. ಬರೀ ಚಿಕ್ಕ ಪುಟ್ಟ ಕನಸುಗಳನ್ನ ಇವ್ರು ಕಂಡಿರ್ಲಿಲ್ಲ ಅಂತ. ಅದಕ್ಕೆ ಇವ್ರು ಫೈನಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಕಷ್ಟದ ಸಮಯವನ್ನ ನಾವು ಕೂಡ ಎದುರಿಸಿರ್ಬೋದು ಅಥವಾ ಮುಂದೆ ಎದುರಿಸಬಹುದು. ಕಠಿಣವಾಗಿರುವಂತಹ ಕಾಲವನ್ನ ನಾವು ಮೀಟ್ ಮಾಡಿರ್ಬೋದು. ಅಂದ್ರೆ ಈ ಒಂದು ಸಮಯನ ನಾನು ಇಮ್ಯಾಜಿನೇ ಮಾಡ್ಕೊಂಡಿಲ್ಲ ಅನ್ನೋ ಒಂದು ಕಠಿಣವಾದಂಥ ಸಮಯನ ನಾವು ಮೀಟ್ ಮಾಡಬಹುದು ಅಥವಾ ಮಾಡಿರಬಹುದು. ಆದರೂ ಕೂಡ ಎಂಥ ಸಮಯದಲ್ಲಾಗಿರಲಿ ನೀವು ಕನಸನ್ನ ಕಾಣಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ನೀವೆಲ್ಲಿದ್ದೀರಿ ಮತ್ತು ನೀವು ಎಲ್ಲಿರಬೇಕು ಎಂಬುದರ ನಡುವಿನ ಅಂತರವೇ ಕನಸುಗಳು. ನನಗೆ ಸಾಧ್ಯವೇ ಅನ್ನೋ ಪ್ರಶ್ನೆ ಹಾಕ್ಕೊಳ್ಳೋದ್ರ ಬದಲು ನಾನು ಯಾವತ್ತೂ ಸಾಧಿಸಬಲ್ಲೆ ಅನ್ನೋ ಪ್ರಶ್ನೆನ ಹಾಕ್ಕೋಬೇಕಂತೆ. ಸೊ ನಾನು ಏನನ್ನು ಕಲ್ಪಿಸ್ಕೋಬಹುದೋ, ನಾನು ಏನನ್ನು ನಂಬಬಹುದೋ, ನಾನು ಏನನ್ನು ಕಲ್ಪಿಸ್ಕೊಂಡು ನಂಬ್ತೀನೋ ಅದನ್ನು ಸಾಧಿಸುವಂಥ ಶಕ್ತಿ ಯೂನಿವರ್ಸ್ ಭಗವಂತ ನಮಗೆ ಕೊಟ್ಟಿದ್ದಾರೆ. ಭಗವಂತ ನಮಗೆ ಆಗದೇ ಇಲ್ಲ ಅನ್ನೋ ಅಂಥದ್ದನ್ನು ನಮ್ಮೊಳಗಡೆ ಕೊಟ್ಟೇ ಇಲ್ವಂತೆ. ಅಂದರೆ ಇವ್ರು ಏನು ಹೇಳ್ತಾ ಇದ್ದಾರೆ ಅಂತ ಬಂದಾಗ ನಾವಿವತ್ತು ಅರ್ಥ ಮಾಡ್ಕೊಬೇಕಾಗಿರೋದು ಏನಂದರೆ, ಇವತ್ತು ನೀವು ಯಾವುದೇ ಸಿಚುಯೇಷನಲ್ಲಿರಿ, ಫಾರ್ ಎಕ್ಸಾಂಪಲ್ ನಮಗೆ ಬಡತನ ಇದೆ ಅಂತ ಅಂದ್ಕೊಳ್ಳೋಣ. ಬಡತನದಲ್ಲಿ ಇದ್ದೀವಿ ಅಂದ್ಬಿಟ್ಟು ಇಷ್ಟೇ ನಮ್ಮ ಜೀವನ ಅಂತ ಅಂದ್ಕೊಳ್ಳೋದ್ರ ಬದಲು ಶ್ರೀಮಂತಿಕೆಯ ಕನಸನ್ನು ನಾವು ಕಾಣೋಣ. ಓಕೆ, ಅದನ್ನು ನಾವು ಕಲ್ಪಿಸ್ಕೊಳ್ಳೋಣ, ಅದನ್ನು ನಂಬೋಣ, ಅದಕ್ಕೆ ಕೆಲಸ ಮಾಡೋಣ. ನಾವು ಬಡವ ಮತ್ತು ಶ್ರೀಮಂತ ಈ ಎರಡು ಮಧ್ಯದಲ್ಲಿ ಕಾಣುವಂಥ ಕನಸಿದೆಯಲ್ಲ, ಆ ಕನಸೇ ಬಡತನದಿಂದ ಶ್ರೀಮಂತಿಕೆ ಕಡೆಗೆ ನನ್ನನ್ನು ಕರ್ಕೊಂಡು ಹೋಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನೀವು ಯಾವುದೇ ಸಿಚುಯೇಷನಲ್ಲಿರಿ, ದುಃಖದ ಸಿಚುಯೇಷನಲ್ಲಿದ್ದರೆ ಸುಖದ ಕನಸನ್ನು ಕಾಣಿ. ಆ ದುಃಖದಿಂದ ಸುಖಕ್ಕೆ, ಆ ಮಧ್ಯದಲ್ಲಿ ಸುಖದ ಕನಸಿತ್ತಲ್ಲ, ಆ ಕನಸುಗಳು ಸುಖದ ಹತ್ರ ನನ್ನನ್ನು ಕರ್ಕೊಂಡು ಹೋಗುತ್ತೆ. ಹಾಗೆ ನೀವು ರೋಗ ಏನೋ ಇದೆ ನನಗೆ ಅಂದರೆ ನೀವು ಆರೋಗ್ಯದ ಕನಸುಗಳನ್ನು ಕಾಣಿ. ಸೊ ರೋಗದಿಂದ ಆರೋಗ್ಯದ ಮಧ್ಯದಲ್ಲಿ ಕಾಣುವಂಥ ಕನಸುಗಳು ನನ್ನನ್ನು ಆರೋಗ್ಯವಂತ ಜೀವನಕ್ಕೆ ಕರ್ಕೊಂಡೋಗುತ್ತೆ. ಹಾಗೆ ನಾವಿವಾಗ ಏನು ಮಾಡ್ತಾ ಇದ್ದೀವಿ, ಯಾವ ಸಿಚುವೇಶನ್ ಇದ್ದೀವಿ, ಎಲ್ಲಿದ್ದೀವಿ ಅನ್ನೋದು, ಮತ್ತು ನಾವು ಮುಂದೆ ಏನಾಗ್ತೀವಿ ಅನ್ನೋದು ಮಧ್ಯದಲ್ಲಿ ನಾವು ಕಾಣುವಂಥ ಕನಸಿನ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇವತ್ತಿಂದ ನಾವು ಕನಸನ್ನು ಕಾಣೋಣ, ಆ ಕನಸನ್ನು ಕಲ್ಪಿಸ್ಕೊಳ್ಳೋಣ, ಆ ಕನಸನ್ನು ನಂಬೋಣ, ಆ ಕನಸಿಗೆ ಕೆಲಸ ಮಾಡೋಣ. ಏನೇ ಅಡೆತಡೆಗಳು ಬಂದರೂ ಕೂಡ ಫೋಕಸ್ ಮಾಡೋಣ. ಖಂಡಿತ ನಾವು ಕಾಣೋ ಕನಸು ನಮ್ಮ ಭವಿಷ್ಯವನ್ನು ನಾವು ಹೇಗಿರಬೇಕು ಅನ್ನೋದನ್ನು ತೋರಿಸುತ್ತೆ. ಸೊ ಇವತ್ತಿಂದ ನಾವೆಲ್ಲರೂ ಕನಸು ಕಾಣೋಣ. ಇವತ್ತು ಫೆಬ್ರವರಿ 1ನೇ ತಾರೀಕು. ಇವತ್ತು ನೀವು ಸೆಟ್ ಮಾಡ್ಬೋದು ನೀವೆಲ್ಲಿಂದ ಎಲ್ಲಿಗೆ ಹೋಗಬೇಕು ಅಂದ್ಕೊಂಡಿದ್ದೀರಾ ಅದನ್ನು. ಪ್ರೆಸೆಂಟ್ ಸಿಚುಯೇಷನ್ನ ನೋಡೋಕ್ಕೆ ಹೋಗಬೇಡಿ, ನೀವು ಎಲ್ಲಿಗೆ ಹೋಗಬೇಕು, ಅದಕ್ಕೇನು ಮಾಡಬೇಕು ಅನ್ನೋದನ್ನು ನಾವು ಗಮನದಲ್ಲಿಟ್ಕೊಂಡು ಅಲ್ಲಿಗೆ ಹೋಗೋಣ. Thank you.